ಯಾತ್ರಾ ಮಹೋತ್ಸವದ ಶತಮಾನೋತ್ಸವ ಸಮಾರಂಭ ಇದು. ಈ ಶತಮಾನೋತ್ಸವ ಸಮಾರಂಭದಲ್ಲಿ ಪಾಲ್ಗೊಂಡ ಪೂಜ್ಯರಲ್ಲಿ, ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಈ ಪ್ರಪಂಚದಲ್ಲಿ ಹಲವು ಸಂಬಂಧಗಳಿವೆ. ಅದು ತಂದೆ ಮಕ್ಕಳ ಸಂಬಂಧ ಇರಬಹುದು, ಪತಿ ಪತ್ನಿಯ ಸಂಬಂಧ ಇರಬಹುದು, ಅಣ್ಣ ತಮ್ಮರ ಸಂಬಂಧ ಇರಬಹುದು. ಈ ಎಲ್ಲ ಕೂಡ ಅಂತ. ಪ್ರಪಂಚದಲ್ಲಿ ಹಲವು ಸಂಬಂಧಗಳಿವೆ. ಅದು ತಂದೆ ಮಕ್ಕಳ ಸಂಬಂಧ ಇರಬಹುದು, ಅಣ್ಣ ತಮ್ಮಂದರ ಸಂಬಂಧ ಇರಬಹುದು, ಪತಿ ಪತ್ನಿಯ ಸಂಬಂಧ ಇರಬಹುದು. ಈ ಸಂಬಂಧಗಳೆಲ್ಲ ಒಂದು ನಿಮಿತ್ತಕ್ಕಾಗಿ ಸಂಬಂಧಗಳಿವೆ. ಮಗ ತಂದೆಯ ಸಂಬಂಧ ಯಾಕಂದ್ರೆ, ಮಗ ಇವನಿಗೆ ತಂದೆ ಅಂತ ಯಾಕಂತಾನಂದ್ರೆ ಅವನ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕಾಗಿ ಇವನು ಮಗ, ಅವನು ತಂದೆ. ಇದೊಂದು ಸಂಬಂಧ ಇದು. ಪತಿ ಪತ್ನಿಯ ಸಂಬಂಧ ಯಾಕಂದ್ರೆ ಪತಿ ಅವರಿಗೆ ತಾಳಿ ಕಟ್ಟಿದ್ದಕ್ಕಾಗಿ ಸಂಬಂಧ. ಅಣ್ಣ ತಮ್ಮರ ಸಂಬಂಧ ಯಾಕಂದ್ರೆ ಅವರು ಒಂದೇ ತಾಯಿಯ ಗರ್ಭದಿಂದ ಬಂದವರು, ಒಡ ಹುಟ್ಟಿದವರು, ಅಣ್ಣ ತಮ್ಮರ ಸಂಬಂಧ. ಈ ಭೂಮಿಯ ಮೇಲೆ ಇರುವ ಎಲ್ಲ ಮನುಷ್ಯ ಸಂಬಂಧಗಳಿಗೆ ಒಂದು ನಿಮಿತ್ತ ಇದೆ, ಒಂದು ಕಾರಣ ಇದೆ. ಅಂದ್ರೆ ಒಂದು ಕಾರಣಕ್ಕಾಗಿ ಸಂಬಂಧಗಳು, ನಿಮಿತ್ತಕ್ಕಾಗಿ ಸಂಬಂಧಗಳು. ಈ ಭೂಮಿಯ ಮೇಲೆ ಯಾವ ಕಾರಣವೂ ಇಲ್ಲದೆ, ಯಾವ ನಿಮಿತ್ತವೂ ಇಲ್ಲದೆ ಇರುವ ಒಂದು ಸಂಬಂಧ ಇದ್ರೆ ಅದು ಗುರು ಶಿಷ್ಯರ ಸಂಬಂಧ, ಪವಿತ್ರ ಸಂಬಂಧ.
ಅದಕ್ಕಾಗಿ ಗುರುವಿಗೆ ಅನಿಮಿತ್ತ ಬಂಧು ಅಂತ ಕರೆದ್ರು. ಗುರುವಿಗೆ ಅನಿಮಿತ್ತ ಬಂಧು ಅಂತ ಕರೆದ್ರು. ಒಬ್ಬ ಪಾಶ್ಚಿಮಾತ್ಯ ಚಿಂತಕ ಅವ ಹೇಳ್ತಾನೆ, ನನ್ನ ತಂದೆಗಿಂತ ನನ್ನ ಗುರು ಬಹಳ ದೊಡ್ಡವನು. My father brought me from heaven to this earth, but my spiritual master lifted me from this earth to the heaven. ನನ್ನ ತಂದೆಗಿಂತ ನನ್ನ ಗುರು ಬಹಳ ದೊಡ್ಡವನು. ಯಾಕಂದ್ರೆ ಆಕಾಶದೆತ್ತರದಲ್ಲಿರುವ ನನ್ನನ್ನು ನನ್ನ ತಂದೆ ಈ ಭೂಮಂಡಲದ ಮಣ್ಣಿಗೆ ಕರ್ಕೊಂಡು ಬಂದ್ರ, ಗುರು ತನ್ನ ಜ್ಞಾನವನ್ನು ನನ್ನ ಎದೆಯೊಳಗಿಟ್ಟು ಈ ಭೂಮಿಯಿಂದ ಆಕಾಶದೆತ್ತರಕ್ಕೆ ಏರಿಸುವ ಸಾಮರ್ಥ್ಯ ಗುರುವಿನಲ್ಲಿದೆ. ಗುರು ದೊಡ್ಡವನು. ಅಂಥ ಗುರುವನ್ನ ಗುರು ನಿತ್ಯ ತೃಪ್ತ, ಆತ್ಮಾನುಭವಿ ಗುರು. ಶಿಷ್ಯ ಅಂಥ ಗುರುಗಳನ್ನು ಅರಸಿ ಬಂದವನು. ಗುರು ಆತ್ಮಾನುಭವಿ, ಶಿಷ್ಯ ಬದುಕಿನ ಯಥಾರ್ಥ ಸ್ವರೂಪವನ್ನು ತಿಳ್ಕೋಬೇಕು. ಯಾಕೆ ಬದುಕಿನಲ್ಲಿ ದುಃಖ, ಚಿಂತೆ, ನೋವು, ನಿರಾಶೆಗಳು, ಇದನ್ನು ತಿಳ್ಕೋಬೇಕನ್ನುವಂಥ ಹಂಬಲವುಳ್ಳ ಶಿಷ್ಯ. ಈ ಗುರು ಮತ್ತು ಶಿಷ್ಯ ಇವರಿಬ್ಬರ ಮಧ್ಯದೊಳಗೆ ಒಂದು ಸಂಗಮ, ಅದು ಜ್ಞಾನ ಸಂಗಮ. ಗುರು ಶಿಷ್ಯರ ಮತ್ತೆ ಈ ಗುರು ಶಿಷ್ಯರ ಮಧ್ಯದೊಳಗೆ, ಈ ಗುರು ಶಿಷ್ಯರ ಮಧ್ಯದೊಳಗಿರುವುದು ಜ್ಞಾನ ಸಂಗಮ. ಶಿಷ್ಯ ಗುರುವನ್ನು ಕುರಿತು ಪ್ರಶ್ನೆ ಮಾಡ್ತಾನೆ, ಗುರುಗಳೇ, ಈ ಜೀವನ ಇದೆಯಲ್ಲ, ಬದುಕಿದೆಯಲ್ಲ. ಶಿಷ್ಯನ ಪ್ರಶ್ನೆ ಬಹಳ ಅದ್ಭುತ. ಎಲ್ಲವನ್ನ ಅರಿತ ಗುರು ಜೀವನದ ಯಥಾರ್ಥ ಸತ್ಯವನ್ನ ಅರಿಯಬೇಕೆಂದು ಬಂದ ಶಿಷ್ಯ. ಶಿಷ್ಯ ಗುರುವನ್ನ ಕುರಿತು ಪ್ರಶ್ನೆ ಮಾಡ್ತಾನೆ, ಅಥ ಕೇನ ಪ್ರಯುಕ್ತೋಯಂ ಪಾಪಂ ಚರತಿ ಪುರುಷಃ ಅನಿಚ್ಛನ್ನಪಿ ವಾರ್ಷ್ಣೇಯ ಬಲಾದಿವ ನಿಯೋಜಿತ. ಗುರುಗಳೇ, ನನಗೆ ಹೇಳ್ರಿ. ಶಿಷ್ಯನ ಪ್ರಶ್ನೆ ಎಷ್ಟು ಚಲೋ ಐತಂದ್ರ, ಗುರುಗಳೇ ಹೇಳ್ರಿ ನನಗ, ಈ ಮನಸ್ಸಿದೆಯಲ್ಲ, ಈ ಮನಸ್ಸು ಹಿಂಗ್ಯಾಕೆ ಮಾಡ್ತೈತಿದು? ಯಾವುದು ತಪ್ಪು ಅಂತ ಗೊತ್ತಿದ್ರೂ ಸಹಿತ ಮುದ್ದಾಮ್ ಅದನ್ನು ಮಾಡಿಸ್ತೈತಲ್ಲ, ಈ ಮನಸ್ಸು ಹಿಂಗ್ಯಾಕೆ ಮಾಡಿಸ್ತೈತಿ ಹೇಳ್ರಿ.
ನಿಮ್ಮಂಥವ್ರ ಪ್ರವಚನ ಭಾಳ ಕೇಳೀವಿ, ಭಾಳ ದಿವಸದಿಂದ ಕೇಳ್ತೀವಿ. ಪ್ರವಚನ ಕೇಳಿದಾಗ ಇದ ಖರೆ ಅನ್ನಿಸ್ತೈತಿ, ಮನೆಗೆ ಹೋದ ಮೇಲೆ ಇದನ್ನು ಮರೆತು ಸಂಸಾರನ ಖರೆ ಅನ್ನಿಸ್ತೈತಲ್ಲ. ಮತ್ತು ಹಾಗಿದ್ರೆ ನಿಮ್ಮ ಮಾತಿಗಿಂತ ಆಧ್ಯಾತ್ಮ ಸಂಸಾರದ ಎದುರಿಗೆ ದುರ್ಲಭ ಆಯ್ತಲ್ಲ, ಆಧ್ಯಾತ್ಮವೇ ಶಕ್ತಿಹೀನಾಯ್ತು, ಸಂಸಾರವೇ ಬಹಳ ಶಕ್ತಿಯುತ ಆದಂಗಾತಲ್ಲ. ಪ್ರವಚನ ಕೇಳುವಾಗ ನಿಮ್ಮ ಮಾತು ಖರೆ ಖರೆ ಅನ್ನಿಸ್ತಿರ್ತೈತಿ, ಪರಮಾರ್ಥ ಖರೆ ಅನ್ನಿಸ್ತೈತಿ, ಆಧ್ಯಾತ್ಮನೇ ಖರೆ ಅನ್ನಿಸ್ತೈತಿ. ಮನೆಗೆ ಹೋಗಿದ್ಮೇಲೆ ಸಂಸಾರನ ಖರೆ ಅನ್ಸಕ್ ಶುರು ಮಾಡ್ತೈತಲ್ಲ, ಮತ್ತು ಆಧ್ಯಾತ್ಮದಕ್ಕಿಂತ ಸಂಸಾರವೇ ಶಕ್ತಿಯುತ ಆದಂಗಾತಲ್ಲ. ಯಾಕೆ ಈ ಮನಸ್ಸು ತಪ್ಪಂತ ಗೊತ್ತಿದ್ರು ಮತ್ತೆ ಮುದ್ದಾಮದನ್ನು ಮಾಡಿಸ್ತೈತಲ್ಲ, ಇದಕ್ಕೆ ಉತ್ತರ ಹೇಳ್ರಿ ಗುರುಗಳೇ ಅಂತ ಶಿಷ್ಯ ಪ್ರಶ್ನೆ ಮಾಡ್ತಾನೆ. ಕೇಳಬೇಕು ಪ್ರಶ್ನೆ. ಗುರುಗಳು ಸಿಕ್ಕ್ರ ಇಂಥ ಪ್ರಶ್ನೆಗಳನ್ನು ಕೇಳುವವರಿಗೆ ಶಿಷ್ಯರಂತ. ಈಗ ನಾವು ಬಂದ್ವಿ ಅಂದ್ರೆ, ಮಠಕ್ಕೆ ಬಂದ್ರೆ ಗುರುಗಳು ಕೇಳೋದೇನಂದ್ರ, ನಮ್ಮ ಎಮ್ಮಿ ಕರ ಕಳೆದೈತಿ ಹುಡುಕಿ ಕೊಡ್ರಿ, ಎಲ್ಲಿ ಹೋಗೈತಿ ಹೇಳಿ. ಎಮ್ಮಿ ಕರ ಕಳೆದೈತಿ ಏನು ಮಾಡ್ಬೇಕು? ಅವ್ರ ಗುರುಗಳಂದ್ರು ಪಂಚಂಗ್ ಕಳೆದ 2 ದಿವಸ ಆಗೈತಿ ನಂದು, ನಿಂದ ಎಮ್ಮಿ ಕರ ಎಲ್ಲಿ ಹುಡುಕಿ ಕೊಡ್ಲ? ಅದನ್ನ ಹುಡುಕ್ಯಾಡಕತ್ತ. ಕನ್ಯೆ ಯಾವ ದಿಕ್ಕಿಗೆ ಹೋದ್ರೆ ಚಲೋ ಸಿಗ್ತೈತಿ ಹೇಳ್ರಿ. ಅವ್ರ ಗುರುಗಳು ಹೇಳಿದ್ರು, ಈಗ ಯಾವ ದಿಕ್ಕಿಗಾರ ಹೋಗು, ಮುಂದೆ ಮಾತ್ರ ನಿನ್ ದಿಕ್ಕು ತಪ್ಪತೈತಿ ಅಷ್ಟೇ ಹೇಳ್ಬೋದು ನಾನು, ಈ ದಿಕ್ಕು ಹೇಳಕ್ ಆಗೋದಿಲ್ಲ ನನಗ. ಗುರುವಿಗೆ ಪ್ರಶ್ನೆ ಕೇಳೋದೊಂದು ಕಲಾ ಐತಿ. ಶಿಷ್ಯ ಗುರುವಿಗೆ ಪ್ರಶ್ನೆ ಕೇಳ್ತಾನೆ, ಅಥ ಕೇನ ಪ್ರಯುಕ್ತೋಯಂ ಪಾಪಂ ಚರತಿ ಪುರುಷ. ಗುರುಗಳೇ, ಈ ಊರಾಗ ಇದಕ್ಕೆ ನನ್ನ ಮನಸ್ಸಿಗೆ ಹಿಂಗೆ ಯಾಕೆ ಮಾಡಿಸ್ತಾ ಇದ್ದಿತ್ತು, ಇದಕ್ಕೆ ಉತ್ತರ ಬೇಕಾಗೈತಿ ನನಗೆ ಜೀವನದಲ್ಲಿ. ಈ ಊರಾಗ 99 ಜನ ನನಗೆ ಬೇಕಾದವ್ರದಾರ, ಒಬ್ಬ ಬೇಡದವ ಅದನ್ನಷ್ಟೇ. 99 ಜನ ನನಗೆ ಮೆಚ್ಚಿ ಮಾತಾಡ್ತಾರ. ಮೆಚ್ಚಿ ಮಾತಾಡಿದ್ದು ನನಗೆ ಮನೆಗೆ ಹೋದಾಗ ನೆನಪು ಉಳ್ದಿಲ್ಲ. ರಾತ್ರಿ ಮಲ್ಕೊಳ್ಳುವಾಗ ಒಬ್ಬ ಚುಚ್ಚಿ ಮಾತಾಡನಲ್ಲ, ಚುಚ್ಚು ಮಾತ ಯಾಕೆ ನೆನಪಿಗೆ ಬರ್ತೈತಿ ಹೇಳ್ರಿ ಅಂತ ಅನ್ಕೊಂಡು. ಎಷ್ಟು ಚಲೋ ಪ್ರಶ್ನೆ ಹಂಗೈತಿ ನೋಡಿ. 99 ಮಂದಿ ಮೆಚ್ಚಿ ಮಾತಾಡಿದ್ದು ನೆನಪಿಗೆ ಬರಲಿಲ್ಲ, ಮನೆಗೆ ಹೋದ ಮೇಲೆ ಒಬ್ಬ ಚುಚ್ಚಿ ಮಾತಾಡ್ತಾನಲ್ಲ, ಈ ಚುಚ್ಚು ಮಾತ ಯಾಕೆ ಪದೇ ಪದೇ ನೆನಪಿಗೆ ಬರ್ತೈತಿ ಗುರುಗಳೇ, ಉತ್ತರ ಹೇಳಿದ ಕಥ ಕೇನ ಪ್ರಯುಕ್ತೋಯಂ, ಯಾವ ಕಾರಣದಿಂದ ಮನಸ್ಸಿದನ್ನು ಹಿಂಗೆ ಮಾಡಿಸ್ತೈತಲ್ಲ. ಈಗ ತಾಯಂದ್ರ ಇರ್ತೀರಿ, ತವ್ರ ಮನೆಯಿಂದ ಗಂಡನ ಮನೆಗೆ ಬರುವಾಗ ತಂದೆ ತಾಯಿಯನ್ನ ಬಿಟ್ಟು ಬರುವ ನೋವ ಎಷ್ಟು ಅಂತ ನಿಮಗಿಂತ ಯಾರಿಗೆ ಚೆನ್ನಾಗಿ ಗೊತ್ತಿರುವುದಿಲ್ಲ. ತಂದೆ ತಾಯಿಗೆ ತವ್ರ ಮನೆಯಿಂದ ಗಂಡನ ಮನೆಗೆ ಬರುವಾಗ ತಂದೆ ತಾಯಿಗೆ ಬಿಟ್ಟು ಬರುವ ನೋವ ಅಷ್ಟು ಎದೆಯಾಗ ಎಷ್ಟೈತಂತ ಗೊತ್ತಿದ್ರು ಸಂಸಾರದೊಳಗೊಂದು ಸಣ್ಣ ಜಗಳ ಬಂತು ಅಂದ್ರೆ ನಿನ್ನ ತಂದೆ ತಾಯಿಗೆ ಬಿಟ್ಟು ಬ್ಯಾರೆ ಮನೆ ಮಾಡಿದ್ರಷ್ಟ ನಾ ಬರ್ತೀನಿ ಅಂತ ಈ ಮನಸ್ಸು ಹೇಳ್ತೈತಲ್ಲ ಗುರುಗಳೇ, ಯಾಕೆ ಹಿಂಗೆ ಮಾಡಿಸ್ತೈತಿದು ಅಂತ. ತಂದೆ ತಾಯಿಗೆ ಬಿಟ್ಟು ಬಂದ ನೋವು ಏನನ್ನೋದು ನನಗೆ ಗೊತ್ತೈತಿ, ಆದರೂ ಗಂಡಗೆ ಹೇಳ್ತೈತಲ್ಲ ಈ ಮನಸ್ಸು, ನಿಮ್ಮ ತಂದೆ ತಾಯಿಗೆ ನೀ ಬಿಟ್ಟು ಬಂದು ಬ್ಯಾರೆ ಮನೆ ಮಾಡಿದ್ರಷ್ಟ ನಿನ್ನ ಜೊತೆಗೆ ಬರ್ತೀನಿ ಅಂತ ಈ ಮನಸ್ಸು ಹೇಳ್ತೈತಲ್ಲ ಗುರುಗಳೇ, ಯಾಕೆ ಹಿಂಗೆ ಮಾಡಿಸ್ತೈತಿ ಈ ಮನಸ್ಸು? ಈ ಮನಸ್ಸು ತಪ್ಪು ಮಾಡಲಿಕ್ಕೆ ಕಾರಣ ಏನು? ಅಥಕೇನ ಪ್ರಯುಕ್ತೋ ಏನು? ಈಗ ಕುಡಿತಾರಿಲ್ಲ, ಕುಡಿದವ್ರಿಗೆ ಏನಾಗುತ್ತೆ ಅನ್ನೋದು ಗೊತ್ತೈತಿ. ಕುಡ್ದು ಕುಡ್ದು ಏನಾಗ್ತೈತೆ, ಅವ್ರು ಡಾಕ್ಟ್ರ್ ಹತ್ರ ಹೋದ್ರು. ಅವ್ರು ಡಾಕ್ಟ್ರ್ ಅಂದರು, ನೋಡಪ್ಪ ನೀ ಹಿಂಗೆ ಕುಡ್ಕೊಂತ ಹೋದಿ ಅಂದ್ರೆ ಸಾಯ್ತಿ ನೋಡಿ ಅಂದ್ರು ಅವ್ರು. ಅವ ಅಂದ, ನೀವರ ಏನು ಬದುಕ್ತೀರಿ ಅಂದವ ಡಾಕ್ಟ್ರ್. ನೀವು ಹೋಗೋದ ನಾವು ಹೋಗೋದ ಯಾರು ಉಳಿತಾರ್ರಿ ಸರ್, ನೀವು ಸ್ವಲ್ಪ ಮುಂದೆ, ನಾವೊಂದು ಸ್ವಲ್ಪ ಮುಂದೆ ಹೋಗ್ಬೋದು, ನೀವು ಒಂದು ಸ್ವಲ್ಪ ಹಿಂದೆ ಹೋಗ್ಬೋದು ಅಷ್ಟೇ, ಉಳಿಯವ್ರು ಯಾರಿಲ್ಲಿ? ತಾಯಿ ಹೆಂಡತಿ ತಾಳಿ ಮುಟ್ಟಿ ಆಣಿ ಮಾಡಿಸ್ಕೊಂಡಾಳೆ, ಇನ್ನೊಮ್ಮೆ ಆ ಕಡೆ ಹೋಗಬೇಡ ಅಂತ. ಮಗ ತಂದಿಗೆ 100 ಸಲ ಹೇಳ್ಯಾನ, ಯಪ್ಪ ನನ್ನ ಸ್ನೇಹಿತರೆಲ್ಲ ಇವ ಕುಡುಕನ ಮಗ, ಇವರಪ್ಪ ಅಲ್ಲಿ ಗಟಾರದಾಗ ಬಿದ್ದಿದ್ ನೋಡಂತ ಹೇಳಿ ನನಗೆ ಚುಚ್ಚು ಚುಚ್ಚು ಮಾತಾಡ್ತಾರ, ಇನ್ನೊಮ್ಮೆ ಕುಡಿಬೇಡ ಅಂತ ಮಕ್ಕಳು ಹೇಳಿಲ್ಲೇನು? ಹೇಳಿದ್ರು ಸಹಿತ ಸಾಯಂಕಾಲ 6 ಗಂಟೆ ಆದ ಕೂಡ್ಲೇನೆ ಹೆಜ್ಜೆ ಆ ಕಡೆ ಹಾಕಿಸ್ತೈತಲ್ಲ, ಈ ಮನಸ್ಸು ಹಿಂಗೆ ಯಾಕೆ ಮಾಡ್ತೈತಿ ಗುರುಗಳೇ? ಅಥಕೇನ ಪ್ರಯುಕ್ತೋ ಏನು? ಈಗ ಚೀಟ್ ಹಾಕ್ತಾರ ನೋಡ್ರಿ, ಚೀಟ್ ಹಾಕ್ತಾರಿಲ್ಲ, ಅವೇನಂತೀರಿ ನೀವು?
ಗುಟ್ಕ.
ಅವ್ ಹೆಸರು ಬೇರೆ ಬೇರೆ ಬಂದಾವ ಈಗ ಅವಕ್ಕೆಲ್ಲ. ಗುಟ್ಕಾ ಚೀಟ್ ಅದೇನು ಹಾಕ್ತಾರಿಲ್ಲ, ಅದು ಈ ಚುಟ್ಟ ಸೇರ್ತಾರ ಅವ್ರು, ಚುಟ್ಟ ಸೇರ್ತಿರ್ತಾರೆ ಅವ್ರು. ಚುಟ್ಟ ಸೇದವ್ರು ಕೇಳ್ರಿ, ಮನ್ಯಾಗ ಹೆಣ್ಮಕ್ಳು ಇದನ್ನ ಬಿಡು ಅಂತಾರ ಅವ್ರು. ಈಗ ಬಿಟ್ರೆ ನಿನಗೆ ಬಿಡ್ತೀನಿ, ಇದನ್ನ ಬಿಡುದಿಲ್ಲ ನೋಡಂತ. TB ಆಗಿರ್ತೈತಿ, ಡಾಕ್ಟರ್ ಬಿಡು ಅಂದಿರ್ತಾರೆ. ಈಗ ಬಿಟ್ರೆ ನೀನು ಬೇಕಾದ್ರೆ ಬಿಡ್ತೀನಿ, ಇದನ್ನ ಬಿಡುದು. ಅದು ಏನೈತೆ, ಅದು ಒಂದು ಒಣಗಿದ ಎಲಿ, ಅದ್ರಾಗ ಏನು ವಿಟಮಿನ್ ಐತೆ, ಕಾರ್ಬೋಹೈಡ್ರೇಟ್ಸ್ ಐತೆ, ಏನು ಸ್ಟೆಮಿನಾ ಬರೋದೈತೆ ಅಂದ್ರೆ ಒಂದು ಒಣ ಎಲಿ ಮನುಷ್ಯನಿಗೆ ಸೋಲಿಸ್ತೈತಲ್ಲ ಗುರುಗಳೇ, ಇದು ಹಿಂಗ್ಯಾಕೆ ಮಾಡ್ತೈತಿ ಇದು ಅಂತ. ಅಥಕ್ಕೇನ ಪ್ರಯುಕ್ತೋ ಎಂ. ಗೊತ್ತೈತಿ ಇದು ಸೇದುದ್ರಿಂದ ಲಂಗ್ಸ್ ಎಲ್ಲ ಪ್ರಾಬ್ಲಮ್ ಆಗ್ತೈತಿ, ತೂತು ಬೀಳ್ತವೆ ಎಲ್ಲ ಗೊತ್ತೈತಿ, ಆದ್ರೂ ಬಿಡಕ್ಕಾಗುವಲ್ದಲ್ಲ. ಇದು ಕೆಟ್ಟಂತ ಗೊತ್ತಿದ್ದಾಗ್ಯೂ ಸಹಿತ ಮನಸ್ಸು ಬಿಡುವಲ್ದಲ್ಲ ಗುರುಗಳೇ, ಈ ಮನಸ್ಸು ಇದು ಹಿಂಗ್ಯಾಕೆ ಮಾಡ್ತೈತಿ? ಅಥಕ್ಕೇನ ಪ್ರಯುಕ್ತೋ ಎಂ ಪಾಪಂ ಚರತಿ ಪುರುಷ.
ಯಾಕೆ ಹಿಂಗೆ ಮಾಡ್ತೈತಿ ಗುರುಗಳೇ? ಇದು ಗೊತ್ತಿದ್ದು ಮಾಡಿಸ್ತೈತಲ್ಲ. ಈಗ ಚೀಟ್ ಹಾಕೊಂತಾರೆ, ಯಾವ ಚೀಟ್ ಅದೇನಂತೀರಿ ನೀವು? ಗುಟ್ಕ ಗಿಟ್ಕ ಹಾಕೊಂತಾರೆ, ಆ ಚೀಟ್ ಹಾಕೊಂತಿರ್ತಾರೆ. ಅವ್ರಿಗೆ ಅದು ಒಂದು ಜಗತ್ತ ಇರ್ತೈತೆ ಅದು. ನೀವು ಎಲ್ಲಿ ಹೋದ್ರೂ ಬಿಡೋದಿಲ್ಲ ಅವರು. ಗುಡಿ ಗಿಡಿ ಅವರು ಅಲ್ಲಿ ದೇವ್ರ ಫೋಟೋ ಹಾಕಿರ್ತಾರೆ, ಇಲ್ಲಿ ಯಾರು ಉಗುಳಬಾರ್ದಂತ ಅಷ್ಟು ಸಾಕಾಗಿ ಹೋಗಿರ್ತೈತೆ ಅವ್ರಿಗೆ. ಎಲ್ಲ ಎಲ್ಲಿ ಬೇಕಲ್ಲಿ ಎಲ್ಲ ಜಗತ್ತಿನ ನಕಾಶೆನ ಬಿಡಿಸ್ಬಿಟ್ಟಿರ್ತಾರೆ ಅವ್ರು. ಉಗುಳಿ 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 ಎಲ್ಲಿ ಹೋದ್ರೂ ಬಿಡೋದಿಲ್ಲ ಅವ್ರು. ಇಬ್ರು ಅವ್ರು ಗುಟ್ಕ ತಿನ್ನೋರು ಸಿನಿಮಾಕ್ಕೆ ಹೋಗಿದ್ರಂತವ್ರು. ಸಿನಿಮಾ ನೋಡಕ್ ಭಾಳ ಇಬ್ಬರಿಗೆ ಇಂಟ್ರೆಸ್ಟ್. ಸಿನಿಮಾ ನಡೆದಿತ್ತು, ಸಿನಿಮಾ ಮಸ್ತ್ ನಡೆದಿತ್ತು. ಒಬ್ಬವ ಉಗುಳಾಕಲ್ಲಿ ಏನೂ ಇರಲಿಲ್ಲ, ಹೊರಗೆ ಹೋಗ್ಬೇಕಂದ. ಹೊರಗೆ ಹೋಗ್ಬೇಕಂದ್ರೆ ಸಿನಿಮಾ ಓಡ್ತೈತಿ, ಇದು ಅಂತೂ ಉಗುಳ್ಬೇಕು. ಅವ ಹಿಂಗೆ ಹಿಂಗೆ ಕೈ ಹಚ್ಕೊಳಕತ್ತಿದ್ನೆಲ್ಲ ಮಗ್ಲಿದ್ದವ, ಯಾಕೆ ಅಷ್ಟು ಪರೇಶನ್ ಆಗಿ ಅಲ್ಲಿ ತ್ರಾಸೇನು? ಇಲ್ಲ, ಗುಟ್ಕ ಉಗುಳ್ಬೇಕಾಗೈತಿ ನಾನು ತಿಂದಿದ್ದು. ಅಲ್ಲಿ ಹೊರಗೆ ಹೋಗ್ಬೇಕಂದ್ರೆ ಸಿನಿಮಾ ಮುಂದೆ ಓಡ್ತೈತೆ, 500 ರೂಪಾಯಿ ಕೊಟ್ಟು ಬಂದೀವಿ, ಏನು ಮಾಡ್ಬೇಕು? ಇಲ್ಲ, ಅವ ನಿನ್ನ ಮಗ್ಗಲ್ ಕುಂತಾನ, ಅವನ ಕಿಶೆದಾಗ ಉಗುಳ್ ಅಂದ ಅವ. ಅವಾಗ ಇವ ಅಂದ, ಅಲ್ಲೋ ಅವನ ಕಿಶೆದಾಗ ಉಗುಳ್ ಅಂತೀಯಲ್ಲ, ಅವನ ಕಿಶೆದಾಗ ಉಗುಳಿದ್ರೆ ಗೊತ್ತಾಗೋದಿಲ್ಲ ಅವನಿಗಂದ. ಅಲ್ಲ, ನಾನು 4 ಸಲ ನಿನ್ನ ಕಿಶೆದಾಗ ಉಗುಳಿ ನಿನಗೇನ್ರ ಗೊತ್ತಾಗೈತೇನೀಗ ಅಂದವ. 4 ಸಲ ಆತು ಉಗುಳಿನಿ, ನಿನಗೆ ಗೊತ್ತಾಗೈತೇನೆ? ಅಷ್ಟು ಮೈ ಮರ್ತಿರ್ತಾನವ. ಅದ್ರ ಹೆಸರು ಅಷ್ಟು ಚಂದ ಇಟ್ಟಿರ್ತಾರೆ. ಗುಟುಕ್ ಗುಟುಕ್ ಅಂತ ತೊಗೊಂಡ್ರು ಒಂದ್ ದಿವ್ಸ ಗೊಟಕ್ ಅಂತಾರೆ, ಅದಕ್ಕೆ ಗುಟಕ ಅಂತಾನೆ ಹೆಸರಿಟ್ಟಿರ್ತಾರ ಅದು. ಅಂದ್ರೆ ಇದು ತಪ್ಪಂತ ಗೊತ್ತಿದ್ದು ಸಹಿತ ಗುರುಗಳೇ ಯಾಕೆ ಮನಸ್ಸು ಹಿಂಗೆ ಮಾಡಿಸ್ತೈತೆ? ಅಥಕ್ಕೇನ ಪ್ರಯುಕ್ತೋ ಎಂ ಪಾಪಂ ಚರತಿ ಪುರುಷ. ವಿಶ್ವಾಮಿತ್ರನಂಥ ಋಷಿ ಏನಿಲ್ಲ, ಸುಮ್ಮನೆ ಒಂದು ಹೆಜ್ಜೆ ಸಪ್ಪಳಾತ್, ಒಂದು ಗೆಜ್ಜೆಯ ಸಪ್ಪಳಾತ್. ಯಾರನ್ನು ನೋಡಿಲ್ಲ, ಕುಣದವ್ರು ನೋಡಿಲ್ಲ, ಒಂದು ಗೆಜ್ಜೆಯ ಸಪ್ಪಳಾದರ ಗೆಜ್ಜೆಯ ಸಪ್ಪಳಕ್ಕೆ ಕಿವಿ ಕೊಟ್ಟರೆ ಬದುಕಿನ ಹೆಜ್ಜೆಯೇ ತಪ್ಪಿಸಿ ಬಿಟ್ಟಿತ್ತು ವಿಶ್ವಾಮಿತ್ರನಂಥ ಋಷಿಗಳಿಗೆ ಬದುಕಿಗೆ. ಯಾಕೆ ಗುರುಗಳೇ ಅಥಕ್ಕೇನ ಪ್ರಯುಕ್ತೋ ಎಂ ಪಾಪಂ ಚರತಿ ಪೌರುಷ. ಗುರುಗಳೇ ಈ ಮನಸ್ಸು ಹಿಂಗೆ ಯಾಕೆ ಮಾಡಿಸ್ತೈತಿ ಹೇಳ್ರಿ? ಇದು ಗುಡ್ಯಾಗಿನ ಕಲ್ಲ, ಒಂದು ಗುಡ್ಯಾಗ ಒಂದು ಪ್ರತಿಷ್ಠಾಪನೆ ಮಾಡ್ತೀವಿ, ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತೀವಿ. ಗುಡಿಯೊಳಗಿನ ಕಲ್ಲ ಒಂದೇ ಸಲ ಗುಡ್ಯಾಗ ಹೋಗೈತಿ. ಒಂದು ಸಲ ನಮ್ಮೂರು ಗುಡ್ಡದ ಕಲ್ಲ ಒಂದು ಸಲ ಮೂರ್ತಿ ಮಾಡಿ ಗುಡ್ಯಾಗ ಕಳಿಸಿದ್ರೆ ಒಂದೇ ಸಲ ಗುಡ್ಯಾಗ ಹೋಗಿ ದೇವ್ರಾಗೈತಿ. ನಾ 100 ವರ್ಷದಿಂದ ಹೋಗಾಕತ್ತೀನಿ, ಇನ್ನೂ ಯಾಕೆ ಹಿಂಗಾಯ್ತಲ್ಲ ನನ್ನ ಬದುಕು? 100 ಸಲ ನಾ ಗುಡಿಗೆ ಹೋದ್ರು ಯಾಕೆ ದೈವತ್ವ ನನ್ನಲ್ಲಿ ಬರುವಲ್ದಲ್ಲ? ಮನಸ್ಸು ಕೆಟ್ಟದ್ದಂತ ಗೊತ್ತಿದ್ರು ಇದನ್ನ ಯಾಕೆ ವಿಚಾರ ಮಾಡ್ತೈತೆ? ಅಥಕ್ಕೇನ ಪ್ರಯುಕ್ತೋಯಂ ಪಾಪಂ ಚರತಿ ಪೌರುಷ. ಯಾಕೆ ಗುರುಗಳೇ ಈ ಮನಸ್ಸು ಹಿಂಗೆ ಯಾಕೆ ಮಾಡಿಸ್ತೈತಿ?
ಮತ್ತವ ಶಿಷ್ಯ ಗುರುಗಳಿಗೆ ಹೇಳ್ದ, ಮತ್ತು ಹಿಂಗೆ ಪ್ರಶ್ನೆ ಕೇಳಿದ ಕೂಡಲೇ ನೀವು ನೋಡಪ್ಪ, ಸಂಸಾರ ಬಿಡ್ಬೇಕು, ಮನೆ ಬಿಡ್ಬೇಕು, ವ್ಯವಹಾರ ಬಿಡ್ಬೇಕು, ಬಿಟ್ಟೆಲ್ಲರ ಗುಹೆ ಸೇರ್ಬೇಕು, ನೀವು ಧ್ಯಾನ ಮಾಡಬೇಕು, ಅದನ್ನು ಮಾಡ್ಬೇಕಂದ್ರೆ ನಮ್ಮ ಕಡೆಯಿಂದ ಆಗಲ್ಲ. ನಾವು ಸಂಸಾರಸ್ಥರು, ನಮ್ಮ ಮನೆ ಹೊಲ ವ್ಯಾಪಾರ ಎಲ್ಲ ಮಾಡ್ಕೊಂಡಿರ್ಬೇಕು. ಇದನ್ನು ಮಾಡ್ಕೊಂತಿರೋದ್ರ ಜೊತೆಗೆ ನಿಮ್ಮ ಉತ್ತರ ಕೇಳಬೇಕು ನಾವು. ಈಗೊಂದು ದುಂಬಿ ಇರ್ತೈತಿ ನೋಡ್ರಿ, ದುಂಬಿ, ನೀವು ಪಾತ್ರಗಿತ್ತಿ ಅಂತೀರಲ್ಲ, ಅದಕ್ಕೆ ದುಂಬಿ ಇರ್ತೈತಿ. ಅದು ಹೂವಿನಿಂದ ಹೂವಿಗೆ, ಹೂವಿನಿಂದ ಹೂವಿಗೆ ಹಾರ್ತಿರ್ತೈತಿ. ಆ ದುಂಬಿ ಹೂವಿನಿಂದ ಹೂವಿಗೆ ಹಾರಿ ಹೂವಿನ ಮಕರಂದ ಹೀರ್ತೈತಿ. ದುಂಬಿ ಹೂವಿನ ಮಕರಂದ ಹೆಂಗೆ ಇರ್ತೈತಿ ಅಂದ್ರೆ, ಆ ದುಂಬಿ ಯಾವ ಹೂವಿನ ಮೇಲೆ ಕುಂತಿರ್ತೈತಲ್ಲ, ಆ ಹೂವ ಮಕರಂದ ಹೀರಿದ್ರು ಸಹಿತ ಹೂವ ಕೆಟ್ಟಿಲ್ಲ. ಆದ್ರೆ ದುಂಬಿ ಮಕರಂದ ಹೀರುವುದನ್ನು ಬಿಟ್ಟಿಲ್ಲ. ಹೂವ ಕೆಟ್ಟಿಲ್ಲ, ದುಂಬಿ ಮಕರಂದ ಹೀರುವುದು ಬಿಟ್ಟಿಲ್ಲ. ಗುರುಗಳೇ, ಹಂಗ ನಾವು ಪ್ರಪಂಚ ಬಿಟ್ಟಿರಬಾರ್ದು, ನಮ್ಮ ಪರಮಾರ್ಥ ಕೆಟ್ಟಿರಬಾರ್ದು, ಅಂಥದ್ದು ಉಪಾಯ ಹೇಳ್ರಿ ಅಂತ ಶಿಷ್ಯ ಹೇಳ್ತಾನೆ ಗುರುಗಳು. ಅವನ ಉತ್ತರ ಹೇಳ್ತಾನೆ ಅವನಿಗೆ. ಮತ್ ನಮಗೆ ಎಂಥ ಉತ್ತರ ಹೇಳ್ಬೇಕಂದ್ರೆ, ಮತ್ತೆ ಪ್ರಪಂಚ ಬಿಟ್ಟು ನೀವು ಹಿಮಾಲಯಕ್ಕೆ ಹೋಗಿ ಅಂದ್ಗಿಂದಿರಿ, ನಮ್ಮ ಕಡೆಯಿಂದ ಆಗೋದಿಲ್ಲ. ಅದು ನೀವು ಬೇಕಾದ್ರೆ ಹೋಗ್ರಿ, ಖಾಲಿ ಇರ್ತೀರಿ. ಆದ್ರೆ ನಾವು ಪ್ರಪಂಚ ಬಿಟ್ಟಿರಬಾರ್ದು, ನಮ್ಮ ಪ್ರಪಂಚ ಕೆಟ್ಟಿರಬಾರ್ದು, ನೀವು ಹೇಳುವ ಪರಮಾರ್ಥ ಬಿಟ್ಟಿರಬಾರ್ದು, ಮತ್ತು ನಮ್ಮ ಮನಸ್ಸು ಕೆಟ್ಟಿರಬಾರ್ದು, ಅಂಥ ಉಪಾಯ ಹೇಳ್ರಿ. ಮನಸ್ಸು ಕೆಡ್ತೈತಲ್ಲ, ಇದು ಯಾಕೆ ಕೆಡ್ತೈತಿ ಇದು? ಅಥಕೇನ ಪ್ರಯುಕ್ತೋಯಂ, ಯಾಕಿದು ಕೆಟ್ಟದ್ದಂತ ಗೊತ್ತಿದ್ದು ಸಹಿತ ಮನಸ್ಸ ಮತ್ತದನ್ನು ಪುನಃ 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 ಆ ಕಡೆ ಎಳಸ್ತೈತಲ್ಲ ಗುರುಗಳೇ, ಯಾಕೆ ಹಿಂಗೆ ಮಾಡ್ತೈತಿ? ಗುರುಗಳು ಹೇಳ್ತಾರೆ, ಈಗ ನೋಡಪ್ಪ, ನಿನಗೊಂದು ಉದಾಹರಣೆ ಹೇಳ್ತೀನಿ ನಾನು. ಈಗ ನಿನಗೊಂದು ವಿಷಯ ಹೇಳ್ತೀನಿ, ನೀ ಕಣ್ಣು ಮುಚ್ಚು, ಕಣ್ಣು ಮುಚ್ಚಿ ನೀ ಏನಾರ ನೆನಪು ಮಾಡ್ಕೊ, ಆದ್ರೆ ಒಂದು ನೆನಪು ಮಾಡ್ಕೋಬೇಡ ಮಂಗ್ಯಾಗ. ಕಣ್ಣು ಮುಚ್ಚಿ ನೀವು ಬೇಕಾದ್ರೆ ಪ್ರಯೋಗ ಮಾಡ್ರಿ ಇದನ್ನು. ಕಣ್ಣು ಮುಚ್ಚ್ರಿ, ಏನಾರ ನೆನಪು ಮಾಡ್ಕೋರಿ, ಮಂಗ್ಯಾಗ ಒಂದು ನೆನಪು ಮಾಡ್ಕೋಬೇಡ. ಯಾವಾಗ ಬರ್ತೈತಿ ಕಣ್ಣು ಮುಂದೆ? ಕಣ್ಣು ಮುಂದೆ ಏನೂ ಬರೋದಿಲ್ಲ, ಹೊಳ್ಳ ಮಳ್ಳಿ ಮತ್ತೆ ಬರೋದು ಅದು ಮಂಗ್ಯಾನ ಬರ್ತೈತಿ ನಮ್ಮ ಕಣ್ಣು ಮುಂದೆ. ಅಂದ್ರೆ ನೀನು ಮಂಗ್ಯಾಗ ಮನಸ್ಸಿಗೆ ಮಂಗ್ಯ ಬ್ಯಾಡ ಅಂದ್ರೆ ಹೆಂಗದು ಮಂಗ್ಯಾನ ಹೊಳ್ಳಿ ಹೊಳ್ಳಿ ಬರ್ತೈತಿ. ಮನಸ್ಸಿನ ಗುಣಧರ್ಮ ಏನು ಅಂದ್ರೆ, ನೀ ಯಾವ್ದ್ಯಾವ್ದು ಬ್ಯಾಡ ಅಂತ ಎಲ್ಲ ಮುದ್ದ ಮದ ಬರ್ತೈತಿ, ಇದು ಮನಸ್ಸಿನ ಗುಣಧರ್ಮ ಅಂತ ಹೇಳ್ತಾರೆ ಗುರುಗಳು. ಇದು ಮನಸ್ಸ ಹಿಂಗದು. ಮನಸ್ಸಂದ್ರೆ ಅದು ಚಂಚಲದು, ಮನಸ್ಸಿನ ಗುಣಧರ್ಮವೇ ಇದು ಸಂಸಾರ, ಇದು ಅಷ್ಟೆ. ಈಗ ನೀವು ಸತಿಪತಿಗಳಿರ್ತೀರಿ, ಜಗಳ ಆಡ್ತೀರಿ.
ಜಗಳ ಆಡಿ ಒಟ್ಟು ಬರೋದಿಲ್ಲ ಅಂತ ಅವ್ರು ತವ್ರ ಮನೆಗೆ ಹೋಗ್ತಾರೆ. ತವ್ರ ಮನೆಗೆ ಇವ ಇನ್ನ ಮನಿ ನನ್ನ ಮನೆ ಹೊಸ್ಲ ತುಳಿಬೇಡ ಅಂತ ಇವನು ಜಗಳ ಆಡಿ ಕಳಿಸ್ತಾನೆ. ಇಬ್ರು ಜಗಳ ಆಡೇ ಹೋಗಿರ್ತಾರೆ, ಒಂದು ವಾರ ಮಾತು ಬಿಟ್ಟಿರ್ತಾರೆ. ಇಲ್ಲ ಅವರರ ಫೋನ್ ಹಚ್ತಾರ, ಆದದ್ದಾತು ಬರ್ತೀನಿ ಅಂತ ಅವರರ ಅಂತಾರ, ಇಲ್ಲ ಯಾವಾಗ ಬರ್ತೀನಿ ಅಂತ ಇವಾರ ಫೋನ್ ಹಚ್ತಾನ. ಅಲ್ಲ, ಜಗಳ ಆಡೇ ಹೋಗಿದ್ರು ಅಂದ ಮೇಲೆ ಕೂಡ್ಬೇಕು ಯಾಕೆ, ಬರ್ಬೇಕು ಯಾಕಂತ, ಮತ್ತು ಬರಂಗ ಇತ್ತು ಅಂದ್ರೆ ಜಗಳ ಆಡ್ಬೇಕು ಯಾಕಂತ. ಅಂದ್ರೆ ಈ ಮನಸ್ಸು ಏನೈತಂದ್ರ ಕೂಡಿರ್ಬೇಕಂದ್ರೂ ಆಗೋದಿಲ್ಲ, ಬಿಟ್ಟಿರ್ಬೇಕಂದ್ರೂ ಆಗೋದಿಲ್ಲ. ಸಂಸಾರ ಇದರ ಅರ್ಥ ಏನು ಅಂದ್ರೆ ಕೂಡಿರಕ್ಕೂ ಆಗೋದಿಲ್ಲ, ಬಿಟ್ಟಿರಕ್ಕೂ ಆಗೋದಿಲ್ಲ. ಈ ನಡುವಿನ ಗ್ಯಾಪ್ ಐತಲ್ಲ, ಅದಕ್ಕೆ ಸಂಸಾರ ಅಂತ ಕರೀತಾರೆ. ಅದು ಸಂಸಾರ, ಇದು ಪ್ರಪಂಚ. ಇದು ಗುರುಗಳೇ, ಇದು ಇದು ಈಗ ಹೆಂಗೆ ಮಾಡಿಸ್ತೈತಲ್ಲ, ಇದು ಬಿಟ್ಟಿರ್ಲಿಕ್ಕೆ ಆಗೋದಿಲ್ಲಲ್ಲ. ಅದಕ್ಕೆ ಗುರುಗಳು ಹೇಳ್ತಾರೆ, ನೋಡಪ್ಪ, ಇದು ಮನಸ್ಸೇನೈತಲ್ಲ, ಮನಸ್ಸಿನ ಗುಣಧರ್ಮ ಏನು ಅಂದ್ರೆ ನೀನು ಯಾವುದು ಬ್ಯಾಡ್ ಅಂತಿ ಅದು ಮುದ್ದ ಮಾಡಿಸ್ತೈತಿ. ಅವ ಶಿಷ್ಯ ಅಂದ, ಮತ್ತೆ ಏನು ಮಾಡ್ಬೇಕ್ರಿ ಗುರುಗಳ? ಈಗ ಇದಕ್ಕೆ ಇರುವ ಮನಸ್ಸರ ಹಿಂಗೆ ಕೆಟ್ಟದ್ದು ವಿಚಾರ ಮಾಡ್ತೈತಿ, ದುರಾಲೋಚನೆಗಳು ಬರ್ತಾವ, ಮನಸ್ಸಿನಲ್ಲಿ ಕೆಟ್ಟ ವಿಚಾರಗಳು ಬರ್ತಾವ, ಮತ್ತು ಬ್ಯಾಡ್ ಅಂದಿದ್ದ ಮುದ್ದಾಮ ಅಟ್ಯಾಕ್ ಮಾಡ್ತಾವ ಮನಸ್ಸಿನೊಳಗ, ಮತ್ತು ಮಾಡೋದೇನು ಮಾಡಬೇಕು? ಗುರುಗಳಂದ್ರು, ಈಗ ಕತ್ತಲೆ ಇರ್ತೈತಿ, ಕತ್ತಲೆ ಹೋಗ್ಬೇಕಂದ್ರೆ ಏನು ಮಾಡಬೇಕು? ಕತ್ತಲೆಯ ಜೊತೆ ಗುದ್ದಾಡಿದ್ರೆ ಕತ್ತಲೆ ಹೋಗ್ತೈತೇನು? ಕತ್ತಲೆಯನ್ನು ಬಡದ್ರೆ ಕತ್ತಲೆ ಹೋಗ್ತೈತೇನು? ಕತ್ತಲೆಯನ್ನು ಬೈದ್ರೆ ಕತ್ತಲೆ ಹೋಗ್ತೈತೇನು? ಕತ್ತಲೆ ಹೋಗಬೇಕಾಗಿದ್ರೆ ಕತ್ತಲೆಯ ಜೊತೆ ಗುದ್ದಾಟ ಬೇಕಾಗಿದ್ದಿಲ್ಲ. Don't fight with darkness because it does not exist. ಕತ್ತಲೆ ಹೋಗಬೇಕಾಗಿದ್ರೆ ಕತ್ತಲೆಯ ಜೊತೆ ಗುದ್ದಾಡಬೇಕಾಗಿಲ್ಲ. ಕತ್ತಲೆ ಹೋಗ್ಬೇಕಂದ್ರೆ ಏನೂ ಮಾಡಬೇಕಾಗಿಲ್ಲ, ಸುಮ್ಮನೆ ದೀಪ ಹಚ್ಚು, ಕತ್ತಲೆ ತನ್ನಷ್ಟಕ್ಕೆ ತಾನೇ ಇಲ್ಲದಾಗ್ತೈತಿ ಅಂತ. ಹಂಗ ಮನುಷ್ಯನೇ ನಿನ್ನ ತಲೆಯೊಳಗೆ ಕೆಟ್ಟ